ಮತ್ತೊಂದು ವಿವಾದಾತ್ಮಕ ಹೇಳಿಕೆ ನೀಡಿದ ಪ್ರೊಫೆಸರ್ ಭಗವಾನ್. ಒಕ್ಕಲಿಗರ ಬಗ್ಗೆ ಪ್ರೊಫೆಸರ್ ಭಗವಾನ್ ವಿವಾದಾತ್ಮಕ ಹೇಳಿಕೆ. ಒಕ್ಕಲಿಗರು ಹೀನ ಸಂಸ್ಕೃತಿಯನ್ನ ಹೊಂದಿರುವಂತವರು ಎಂದು ಪ್ರೊಫೆಸರ್ ಭಗವಾನ್ ಹೇಳಿರುವುದು ಈಗ ವಿವಾದಕ್ಕೆ ಕಾರಣವಾಗಿದೆ. ಅಕ್ಟೋಬರ್ ಹದಿಮೂರರಂದು ಮಹಿಷ ದಸರಾ ಆಚರಣೆ ಸಮಿತಿಯಿಂದ ಇಲ್ಲಿನ ಪುರಭವನದ ಆವರಣದಲ್ಲಿ ಶುಕ್ರವಾರ ಆಯೋಜಿಸಿದ ಕಾರ್ಯಕ್ರಮದಲ್ಲಿ ಅವರು ಮಾತನಾಡುತ್ತಾ ಈ ಬಗ್ಗೆ ತಿಳಿಸಿದ್ದಾರೆ. ಮೈಸೂರಿನಲ್ಲಿ ಪ್ರೊಫೆಸರ್ ಭಗವಾನ್ ಮನೆಗೆ ಮುತ್ತಿಗೆ ಹಾಕಲಾಗಿದೆ. ಮನೆಗೆ ಪ್ರತಿಭಟನೆ ನಡೆಸಿದ ಒಕ್ಕಲಿಗ ಸಮಾಜ ಪ್ರೊಫೆಸರ್ ಭಗವಾನ್ ವಿರುದ್ಧ ಧಿಕ್ಕಾರ ಕೂಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಭಗವಾನ್ ಅವರು ಒಕ್ಕಲಿಗರು ಸಂಸ್ಕೃತಿ ಹೀನರು ಅಥವಾ ಅವರು ಹೀನ ಸಂಸ್ಕೃತಿಯುಳ್ಳವರು, ಆದರೆ ಈ ಮಾತನ್ನ ನಾನು ಹೇಳಿರುವುದು ಅಲ್ಲ, ಕುವೆಂಪು ಅವರೇ ಹೇಳಿರೋದು. ಅವರು ಹೇಳಿರುವುದನ್ನ ನಾನಿಲ್ಲಿ ಉಲ್ಲೇಖ ಮಾಡಿರುವುದಷ್ಟೇ ಅಂತ ತಮ್ಮ ಮಾತಿಗೆ ಟ್ವೀಟ್ ನೀಡಿ ಪ್ರೊಫೆಸರ್ ಭಗವಾನ್ ತನ್ನನ್ನ ತಾನೇ ಅಪಮಾನ ಮಾಡಿಕೊಂಡಿದ್ದಾರೆ. ಪ್ರೊಫೆಸರ್ ಭಗವಾನ್ ಸ್ವಲ್ಪ ಮೆಂಟಲ್ ಆಗಿದ್ದಾರೆ, ಯಾರನ್ನೋ ಮೆಚ್ಚಿಸಲು ಈ ರೀತಿಯಾಗಿ ಮಾತನಾಡ್ತಿದ್ದಾರೆ. ಅವರ ಹೇಳಿಕೆಯನ್ನ ತೀವ್ರವಾಗಿ ಒಕ್ಕಲಿಗರ ಸಮುದಾಯದವರು ಖಂಡಿಸಬೇಕು. ಅವರ ಹೇಳಿಕೆಯಿಂದ ಇಡೀ ಜನಾಂಗಕ್ಕೆ ಅವಮಾನವಾಗಿದೆ. ಒಕ್ಕಲಿಗರ ಸಮುದಾಯದವರು ಮೆಂಟಲ್ ಗಿರಾಕಿ ಭಗವಾನ್ ವಿರುದ್ಧ ಹೋರಾಟ ಮಾಡಿ ಜನಾಂಗದ ಮರ್ಯಾದೆಯನ್ನ ಉಳಿಸಬೇಕಿದೆ.
ಆದ್ದರಿಂದಲೇ ಅವ್ರು ಹೇಳಿದ್ರು, ಒಕ್ಕಲಿಗ ಆರ್ ಅನ್ಕಲ್ಚರ್ಡ್ ಬ್ರೂಟ್ಸ್ ಅಂದರು. ಒಕ್ಕಲಿಗ ಆರ್ ಅನ್ಕಲ್ಚರ್ಡ್ ಬ್ರೂಟ್ಸ್, ಒಕ್ಕಲಿಗರು ಸಂಸ್ಕೃತಿಹೀನ ಪಶುಗಳು. ನಂದಲ್ಲ ಮಾತು, ಕುವೆಂಪುರವರು. ಇದಕ್ಕೆ ಇದಕ್ಕೆ ನಾನು ಹೊಡೆಯಕ್ಕೆ ಬರ್ತಾರೆ, ನನ್ ಕೊಂದಾಕೊಡ್ತಾರೆ. ನಮ್ಮ ಈ ನಮ್ಮ ಮಾಲಿಕರುಗಳಿದ್ದಾರೆ, ಅವರು ಗೊತ್ತು. ಅವರು ಕುವೆಂಪುರವ್ರಿಗೆ ಭಾರಿ ಹತ್ತಿರವಾಗಿದ್ದರು, ಬಾಬಾ ಸಾಹೇಬ್ರಿಗೆ ಭಾರಿ ಒಳ್ಳೆ ಪುಸ್ತಕಗಳು ಬರೆದಿದ್ದಾರೆ ಅವರು. ಆಮೇಲೆ ಆ ಅದೇ ನಿಜ ಆಯ್ತು, ನೀವು ಹೇಳೋದು ನಿಜ ಮೇಡಮ್, ನಿಜ.
ಒಕ್ಕಲಿಗರ ಸಮುದಾಯದ ಬಗ್ಗೆ ಪ್ರೊಫೆಸರ್ ಭಗವಾನ್ ವಿವಾದಾತ್ಮಕ ಹೇಳಿಕೆ ನೀಡಿದ್ರೂ ಸಹ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಮಾತ್ರ ಎಲ್ಲೂ ಇದರ ಬಗ್ಗೆ ಯಾವುದೇ ಹೇಳಿಕೆಯನ್ನ ನೀಡಿಲ್ಲ. ಬೇರೆ ಸಮಯದಲ್ಲಿ ನಾವು ಒಕ್ಕಲಿಗರೇ ಎಂದು ಹೇಳಿಕೊಂಡು ಓಡಾಡುವ ಈ ರಾಜಕಾರಣಿಗಳು ಈ ರೀತಿ ಪ್ರೊಫೆಸರ್ ಭಗವಾನ್ ನಂತಹ ಅರೆ ಹುಚ್ಚ ಒಕ್ಕಲಿಗ ಸಮುದಾಯದ ಬಗ್ಗೆ ವಿವೇದಾತ್ಮಕ ಹೇಳಿಕೆಯನ್ನ ನೀಡಿದ್ರು ಅದರ ಬಗ್ಗೆ ಏನು ಮಾತನಾಡದೇ ಇರುವ ಡಿ ಕೆ ಶಿವಕುಮಾರ್ ಇದು ನಿಜವಾಗಿಯೂ ನಾಚಿಕೆಗೇಡಿನ ಸಂಗತಿಯೇ ಹೌದು. S P Raju, Magadi Chirate Kannada news twenty four into seven, Bengaluru.